ಧರ್ಮ, ಅರ್ಥ, ಕಾಮ, ಮೋಕ್ಷ ನಾಲ್ಕು ಪುರುಷಾರ್ಥಗಳು. These are objectives of human life. ಮಾನವ ಜೀವನದ ಉದ್ದೇಶಗಳು ಈ ನಾಲ್ಕು ಪುರುಷಾರ್ಥಗಳು. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಧರ್ಮೋ ರಕ್ಷತಿ ರಕ್ಷಿತ, ಅರ್ಥೋ ರಕ್ಷತಿ ರಕ್ಷಿತ. ಈ ನಾಲ್ಕು ಪುರುಷಾರ್ಥಗಳಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಏನು ಇವುಗಳ ಮರ್ಮ ಅಂತ ವಿಚಾರ ಮಾಡಿದಾಗ ನಮಗೆ ಭಾಳಷ್ಟು ಆಧ್ಯಾತ್ಮಿಕವಾಗಿ ವೇದಾಂತದ ವಿಷಯವನ್ನು ಬಿಟ್ಟು ವಾಸ್ತವಿಕವಾಗಿ ನಮಗೆ ಬದುಕಿನ ದಾರಿಯನ್ನು ತೋರಿಸ್ತಕ್ಕಂಥ ಸೂತ್ರಗಳು ಈ ನಾಲ್ಕು ಪುರುಷಾರ್ಥದೊಳಗೆ ಅಡಗಿವೆ ಅಂತಕ್ಕಂಥದ್ದು ಎಷ್ಟೋ ಜನರ ಅಭಿಪ್ರಾಯ, ನನ್ನದು ಕೂಡ. ಈ ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನೋದನ್ನು ನಾವು ಇಲ್ಲಿ ವಿಚಾರ ಮಾಡಿದಾಗ ಕಾಮ ಅಂದ್ರೆ ಬಯಕೆ, ಆಸೆ, ಡಿಸೈರ್ ಅಂತೀವಲ್ಲ ಹಂಗೆ. ಈ ಡಿಸೈರ್, ಬಯಕೆ, ಇದು ಧರ್ಮದಿಂದ ಕೂಡಿರಬೇಕು ಅಂತಕ್ಕಂಥದ್ದು ಒಂದು ನಿಯಮ. ಕಾಮ ಧರ್ಮದೊಂದಿಗೆ ಕೂಡಿದ ಒಳ್ಳೆಯ ಬಯಕೆ, ಒಳ್ಳೆಯ ಆಸೆ, ಎ ಗುಡ್ ಡಿಸೈರ್ ಆಗಿತ್ತಂದ್ರೆ, ಅರ್ಥ ಅಂದ್ರೆ ವೆಲ್ತ್, ಸಮೃದ್ಧಿ, ಸಕ್ಸಸ್, ಇದು ತನ್ನಿಂತಾನ ಅಥವಾ ಸಂತೃ ಸಂತೃಪ್ತಿದಾಯಕವಾಗಿ ಅದು ಬರಬೇಕು ಅಂತಕ್ಕಂಥದ್ದು ಕೂಡ. ಅದೇ ಅದಕ್ಕೆ ಮೂರನೇದಾಗಿ ಧರ್ಮ ಅಂದ್ರೆ ಈ ಕಾಮ ಮತ್ತು ಅರ್ಥ ಎರಡೂ, ಕಾಮ ಅಂತಕ್ಕಂಥ ಬಯಕೆ, ಆಸೆ, ಡಿಸೈರ್, ವೆಲ್ತ್, ಅರ್ಥ, ಸಮೃದ್ಧಿ ಮತ್ತು ಸಕ್ಸಸ್ಗಳು, ಇವುಗಳನ್ನು ಪಡೆಯು ಪಡೆಯಲು ನಾವು ಮಾಡಬೇಕಾದಂಥ ಪ್ರಯತ್ನ ಅದು ಧರ್ಮದ ಹಾದಿಯಲ್ಲಿರಬೇಕು, ಧರ್ಮದ ನಿಯಮದ ಕೂಡಿರಬೇಕು. ಮೊರಾಲಿಟಿ, ವರ್ಕಿಂಗ್ ಟು ಅದರ್ಸ್ ಅಂದರೆ ಸಾರ್ವಜನಿಕ ಜೀವನದೊಳಗೆ ಯಾರಿಗೂ ಕೇಡನ್ನು ಬಯಸದೆ ಧರ್ಮದ ಅನುಸಾರವಾಗಿ ಮಾನವೀಯತೆಯಿಂದ ನಾವು ಈ ಪುರುಷಾರ್ಥಗಳನ್ನು ಬಳಸಿಕೊಂಡಾಗ ಮೋಕ್ಷ ಅಂತಕ್ಕಂಥದ್ದು, ಅಂದರೆ ಸಂತೃಪ್ತಿ, ಸ್ಯಾಟಿಸ್ಫ್ಯಾಕ್ಷನ್, ಪ್ಲೆಸರ್, ಇದು ಒಳ್ಳೆಯ ಫಲಿತಾಂಶವನ್ನು ಕೊಡುವುದರಲ್ಲಿ ಯಾವ ಸಂದೇಹವೂ ಇಲ್ಲ ಅಂತಕ್ಕಂಥದ್ದು ಕೂಡ ಬಹಳಷ್ಟು ಜನರ ಅಭಿಪ್ರಾಯ. ಅದೇ ರೀತಿಯಾಗಿ ಈ ವರಮಹಾಲಕ್ಷ್ಮಿ ವ್ರತ, ಅಷ್ಟಲಕ್ಷ್ಮಿಯರು, ಆದಿಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಧನಲಕ್ಷ್ಮಿ ಅಥವಾ ಸೌಭಾಗ್ಯಲಕ್ಷ್ಮಿ, ಅಮೃತಲಕ್ಷ್ಮಿ, ಕಾಮಲಕ್ಷ್ಮಿ, ಸತ್ಯಲಕ್ಷ್ಮಿ, ಭೋಗಲಕ್ಷ್ಮಿ, ಯೋಗಲಕ್ಷ್ಮಿ. ಇಲ್ಲಿ ನಾವು ವಿಚಾರ ಮಾಡಿದಾಗ ಭೋಗಲಕ್ಷ್ಮಿ ಮತ್ತು ಯೋಗಲಕ್ಷ್ಮಿ, ಭೋಗಕ್ಕೆ ಕಾಮಕ್ಕೆ ಏನು ಸೌಭಾಗ್ಯವನ್ನು ಪಡೀಲಿಕ್ಕೆ, ವಿದ್ಯೆಯನ್ನು ಪಡೀಲಿಕ್ಕೆ, ಅಮೃತವನ್ನು ಪಡೀಲಿಕ್ಕೆ ಯೋಗನೂ ಬೇಕು. ಅದೇ ಧರ್ಮೋ ರಕ್ಷತಿ ರಕ್ಷಿತ, ಅದೇ ರೀತಿಯಾಗಿ ಅರ್ಥೋ ರಕ್ಷತಿ ರಕ್ಷಿತ. ಇವತ್ತಿನ ವರಮಹಾಲಕ್ಷ್ಮಿ ಹಬ್ಬ ನಾವು ಸಾಕಷ್ಟು ಸಾಮಾಜಿಕ ಜಾಲತಾಣದಲ್ಲಿ ನೋಡಿದಾಗ ಇದೊಂದು ಆಡಂಬರದ ಜಾತ್ರೆಯಾಗಿ ಅಥವಾ ಉಳಿದವರಿಗೆ ತೋರ್ಪಡಿಕೆಗೆ ನಾವೇನು ಕಮ್ಮಿ ಅಂತಕ್ಕಂಥ ಒಂದು ಇಜ್ಜತ್ತಿಗೆ ಬಿದ್ದು ಮಾಡ್ತಕ್ಕಂಥ ಒಂದು ಪೂಜೆ ಆಗಿದೆ. ಇದು ಅಂತರಂಗದ ಪೂಜೆ ಆಗಿರಬೇಕು. ಇದು ದ ಪುರುಷಾರ್ಥಗಳ ಸಾಧ್ಯತೆಯಂತೆ, ಅರ್ಥಗಳ ಸಾರದಂತೆ ಒಳ್ಳೆಯ ಬಯಕೆ, ಒಳ್ಳೆಯ ದುಡಿಮೆಯಿಂದ ಒಳ್ಳೆಯ ಸಮೃದ್ಧಿ ಮತ್ತು ಸಕ್ಸಸ್ಸನ್ನು ಧರ್ಮದ ದಾರಿಯಲ್ಲಿ ಗಳಿಸಿ ತೃಪ್ತಿ ಭಾವವನ್ನು, ಅಂದರೆ ಮೋಕ್ಷವನ್ನು ಪಡೆಯಬಹುದು ಅಂತಕ್ಕಂಥದ್ದನ್ನು ಇದೇ ತೃಪ್ತಿಯ ಜೀವನ, ಇದೇ ಅಷ್ಟಲಕ್ಷ್ಮಿಯರು ವರಮಹಾಲಕ್ಷ್ಮಿ ನಮಗೆ ನೀಡಬಹುದಾದಂಥ ವರ ಯೋಗ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅದೇ ರೀತಿಯಾಗಿ ನಾವು ಅರ್ಥೋ ರಕ್ಷತಿ ರಕ್ಷಿತ ಅನ್ನೋ ಥರ ದುಡ್ಡನ್ನು ದುಂದು ವೆಚ್ಚಕ್ಕೆ ಬಳಸಲಾರದೇ ನಮ್ಮ ಬದುಕಿನ ಮುಂದಾಲೋಚನೆಯನ್ನು ಇಟ್ಕೊಂಡು ಭವಿಷ್ಯತ್ತಿಗೆ ಮಕ್ಕಳ ಶಿಕ್ಷಣ, ಮದುವೆ, ಅವರ ಭವಿಷ್ಯವನ್ನು ಕಟ್ಟಿಕೊಡುವುದಕ್ಕಾಗಿ ನಮ್ಮ ದುಡಿಮೆಯ ಇಂತಿಷ್ಟಾದರೂ ಎತ್ತಿಟ್ಟು ಉಳಿತಾಯ ಮಾಡುವ ಪ್ರವೃತ್ತಿಯನ್ನು ಬಳಸಿಕೊಂಡು ಇಂದು ಉಳಿಸಿದ್ದು ನಾಳೆ ನಮ್ಮನ್ನು ಉಳಿಸೀತು ಅಂತಕ್ಕಂಥ ಭಾವನೆಯೊಂದಿಗೆ ಗಳಿಸಿದ್ದೆಲ್ಲವನ್ನೂ ಕಳೆದು ಬಿಟ್ಟರೆ ಏನರ್ಥ? ನಾವು ಎಷ್ಟು ಗಳಿಸ್ತೀವಿ ಅನ್ನೋದು ಮುಖ್ಯ ಅಲ್ಲ, ಅದರಲ್ಲಿ ಎಷ್ಟು ಉಳಿಸ್ತೀವಿ ಅನ್ನೋದು ಭಾಳ ಮುಖ್ಯ. ಈ ಕಾಮ ಮತ್ತು ಅರ್ಥ ಬಯಕೆ ಇಟ್ಕೊಂಡು ದುಡಿದು ಗಳಿಸಿರ್ತಕ್ಕಂಥ ಏನು ಸಂಪತ್ತಿದೆ, ಸಮೃದ್ಧಿ ಇದೆ, ಆ ಸಂಪತ್ತನ್ನು ಯಥೇಚ್ಛವಾಗಿ ಯಾವುದೇ ನಿಯಮಾವಳಿಗಳಿಲ್ಲದನ ದುಂದು ವೆಚ್ಚ ಮಾಡಿ ಬದುಕಿದ್ರೆ ಮುಂದೊಂದು ದಿನ ಅದರ ಪಶ್ಚಾತ್ತಾಪವನ್ನು ನಾವು ಪಡಬೇಕಾಕೈತಿ. ಅದಕ್ಕೆ ವರಮಹಾಲಕ್ಷ್ಮಿಯ ವರ ನಮಗೆ ಸಿಕ್ಕಿದ್ರೂ ಕೂಡ ಆ ವರ ಶಾಶ್ವತವಾಗಿ ಅರ್ಥೋ ರಕ್ಷತಿ ರಕ್ಷಿತ ಅನ್ನುವ ಹಾಗೆ ಉಳಿಬೇಕಾತಂದ್ರೆ ಆ ಸಂಪತ್ತಿಗೆ, ಆ ಸಕ್ಸಸ್ಸಿಗೆ, ಆ ಸಮೃದ್ಧಿಗೆ ಗೌರವವನ್ನು ಕೊಟ್ಟು ಬಹಳಷ್ಟು ಭಕ್ತಿಯಿಂದ, ಪ್ರೀತಿಯಿಂದ, ಯೋಚನೆ ಮತ್ತು ಯೋಜನೆಗಳ ಮೂಲಕ ಸಣ್ಣ ಸಣ್ಣ ಉಳಿತಾಯ ಮತ್ತು ಇನ್ವೆಸ್ಟ್ಮೆಂಟ್ ಏನಂತೀವಿ, ಹೂಡಿಕೆಗಳನ್ನು ಮಾಡಿ ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸದೃಢಗೊಳಿಸಿಕೊಂಡು ನಮ್ಮೆಲ್ಲರ ಬದುಕು ಸಂತೃಪ್ತಿಯಾಗಿರಲಿ, ಸ್ಯಾಟಿಸ್ಫ್ಯಾಕ್ಷನ್ದಿಂದ ಕೂಡಿರಲಿ. ಅದೇ ಮೋಕ್ಷ. ನಮ್ಮ ನಾಲ್ಕು ಪುರುಷಾರ್ಥಗಳ ಸಾರದಂತೆ ನಮ್ಮ ಬದುಕು ಸುಂದರವಾಗಿರಲಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.